ಇಲ್ಲಿ ಬರಕ್ ಮೂಲ ಕಾರಣ ಏನು ಅಂದ್ರೆ, ಕೂತ್ಕೊಂಡಿರೋನ್ಗೆ ಕಾಲು ಹೆಜ್ಜೆ ಊರಕ್ ಆಗ್ತಿದ್ದಿಲ್ಲ. ಡಾಕ್ಟರ್ ಹತ್ರ ಎಲ್ಲ ತೋರಿಸಿದಾಗ ಅವರು ಏನು ಪ್ರಾಬ್ಲಮ್ ಇಲ್ಲ, ಲೆಗ್ಮೆಂಟ್ ಸೈಡ್ ಬಂದಿದೆ ಅಂದ್ರು. One month.
ಅತ್ತೆಗೆ ನಡಿಯಕ್ ಆಗ್ತಿರ್ಲಿಲ್ಲ, ಕೈ ಎತ್ತಕ್ ಆಗ್ತಿರ್ಲಿಲ್ಲ, ಸ್ಟ್ರೋಕ್ ಆಗಿತ್ತು.
ಏನು ನೋವಿತ್ತು?
ಬಾಡಿ ಎಲ್ಲ ಪೇನ್ ಇತ್ತು.
ಬಾಡಿ ಪೇಯ್ನ್ ಇತ್ತು. ಕಣ್ಣೂರಿ ಏನಾದರೂ ಇತ್ತಾ ನಿಮಗೆ? ಓಕೆ, ಹಾಂ ಸರ್.
ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ ಅದಕ್ಕೂ ನಿಮ್ಮ ಹತ್ರ ಪರಿಹಾರ ಉಂಟಾ?
ಸ್ಟ್ರೋಕ್ ಆಗಿ ಸ್ಟ್ರೋಕ್ ಆಗಿರ್ತದೆ, ಕಾಲು ಬೆಂಡಿರ್ತದೆ.
ಓಕೆ.
ಕಾಲು ಬೆಂಡಿದ್ದು ಸ್ಟ್ರೋಕ್ ಆಗಿದ್ದರೆ ಒಂದೇ ದಿವಸಕ್ಕೆ ಹೋಗಲ್ಲ.
ಹಾ ಹಾ. ಸರ್ ನಮಸ್ತೆ ಸರ್.
ನಮಸ್ತೆ ಅಮ್ಮ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾಗರಾಜಪ್ಪ ಅಂತ.
ನಿಮ್ದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ನಮ್ಮದು ನಡುವಿನಪುರ ಅಂತ, ಹೊಸಕೋಟೆ ತಾಲೂಕು, ನಂದಗುಡಿ ಹೋಬಳಿ, ನಡುವಿನಪುರ ಅಂತ.
ಓಕೆ. ಹ್ಮ್. ಓಕೆ. ಓಕೆ.
ಬೆಂಗಳೂರಿಂದ ಬರುವಂಥವರು ಚಿಂತಾಮಣಿ ಬಸ್ಸಕ್ಕೆ ನಂದಗುಡಿ ಇಳ್ಕೊಂಬೇಕು, ನಡುವಿನಪುರ ಅಂತ ಆಟೋದಲ್ಲಿ ಬರಬೇಕು.
ಓಕೆ. ಓಕೆ ಸರ್, ಏನು ಏನ್ ಇದು ಮಾಡೋದು ಸರ್? ಜನರು ಯಾಕೆ ಬರಬೇಕು ನಿಮ್ಮ ಹತ್ರ? ಏನ್ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಿದ್ದೀರಾ ನೀವು?
ಅವ್ರಿಗೆ ಏನೇ ನೋವಿರಲಿ, ಎಂಥ ಸಮಸ್ಯೆನೇ ಇರಲಿ, ಏನೇ ಮೈಮಾಗಿರಲಿ, ಏನೇ ನೋವುಗಳಿರಲಿ, ನಾವು ಅರ್ಧ ಗಂಟೆಯಲ್ಲಿ ತೆಗ್ದಾಕ್ತೀವಿ.
ಹಾ ಹಾ.
ಹೊಟ್ಟೆ ನೋವಿರಲಿ, ಎಲ್ಲ ಇರಲಿ, ಕಾಲು ನೋವು, ಸೊಂಟ ನೋವು, ಭುಜ ನೋವು, ಕತ್ತು ನೋವು, ಏನೇ ಇರಲಿ, ಕಣ್ಣುರಿ ಎಲ್ಲನೂ ಒಂದು ಅರ್ಧ ಗಂಟೆಯಲ್ಲಿ ತೆಗೆದುಕೊಡ್ತೀವಿ.
ಓಕೆ ಸರ್, ಏನಂತ ಅಂದ್ರೆ ತುಂಬಾ ಜನ ನಾಲ್ಕೈದು ವರ್ಷ ಹಳೆ ನೋವಿರುತ್ತೆ, ಹೋಗಿಲ್ಲ ನಮ್ಗೆ ಅಂತೆಲ್ಲ ಹೇಳ್ತಾರೆ ಸರ್. ಅದ್ರ ಬಗ್ಗೆ ಹೇಳೋದಾದ್ರೆ ಅದಕ್ಕೂ ನಿಮ್ಮ ಹತ್ರ ಪರಿಹಾರ ಉಂಟಾ?
ಸ್ಟ್ರೋಕ್ ಆಗಿ ಸ್ಟ್ರೋಕ್ ಆಗಿರ್ತದೆ, ಕಾಲು ಬೆಂಡಿರ್ತದೆ.
ಓಕೆ.
ಕಾಲು ಬೆಂಡಿದ್ದು ಸ್ಟ್ರೋಕ್ ಆಗಿದ್ದರೆ ಒಂದೇ ದಿವಸಕ್ಕೆ ಹೋಗಲ್ಲ.
ಹಾ ಹಾ. ಓಕೆ.
ಕಾಲು ಸ್ವಲ್ಪ ನಿಂತ್ಕೊತದೆ, ಇನ್ನೆಲ್ಲ ನೋವುಗಳು ತೆಗೆದುಕೊಡ್ತೀರಿ. ಕಾಲು ಸ್ವಲ್ಪ ಬೆಂಡು ಬಂದಿರ್ತದೆ, ಅವ್ರಿಗೆ ಇಲ್ಲಿ ಮೀನ್ಕಂಡ ಎಲ್ಲ ನೋವ್ತಾ ಇರ್ತದೆ, ಅದು ಸ್ವಲ್ಪ ನೋವಿರ್ತದೆ, ಒಂದು ಹತ್ತು ಪೈಸೆ ಹದಿನೈದು ಪೈಸೆ ನೋವಿರ್ತದೆ, ಗೊತ್ತಾಯ್ತಾ?
ಓಕೆ. ಓಕೆ. ಓಕೆ.
ಸ್ಟ್ರೋಕ್ ಆಗಿದ್ದರೂ ನಾವು ಅದನ್ನು ಅವ್ರ ಕ ಮೋಹಿನಿ ಇದ್ದರೆ, ಗಹ ಇದ್ದರೆ ತೆಗೆದುಕೊಡ್ತೀರಿ.
ಓಕೆ.
ಏನು ಇದ್ರೆ ಮಾಡಿಕೊಡ್ತೀರಮ್ಮ.
ಸರಿ.
ಆದರೆ ಒಂದೇ ದಿನ ಮೇಲಾಗಲ್ಲ ಸ್ಟ್ರೋಕ್ ಆಗಿರೋದು, ಅರ್ಥ ಆಯ್ತಾ?
ಓಕೆ.
ತಿಂಗಳಾನುಗಟ್ಟಲೆ ತಗೊಂತದೆ,
ಸ್ಟ್ರೋಕ್ ಆಗಿರೋದಕ್ಕೆ ಒಂದು ದಿನದಲ್ಲಿ ಆಗಲ್ಲ. ಇನ್ ಬೇರೆ ಸಮಸ್ಯೆಗಳಿದ್ರೆ ಸರ್, ಸೊಂಟ ನೋವು, ಕೈ ಕಾಲು ನೋವು.
ಆಗಲ್ಲ. ಕಾಲು ಬೆಂಡಿದ್ರೂ ಕಾಲು ಬೆಂಡಿದ್ರೂ ಆಗಲ್ಲಮ್ಮ. ಕಾಲಲ್ಲಿ ಸ್ವಲ್ಪ ನೋವಿರ್ತದೆ, ಒಂದು ಹದಿನೈದು ಪೈಸೆ ಇಪ್ಪತ್ತು ಪೈಸೆ ನೋವು ಇದ್ದೇ ಇರ್ತದೆ.
ಓಕೆ.
ಕಾಲು ಬೆಂಡಿದ್ರೂ ಆಗಲ್ಲ.
ಓಕೆ ಸರ್, ಈಗ ಏನಂದ್ರೆ ಈಗ ಮಾಟ ಮಂತ್ರ ಆಗ್ಬೋದು, ದೃಷ್ಟಿದೋಷ ನಿವಾರಣೆ ಆಗ್ಬೋದು, ಕೆಲವೊಂದು ನೆಗೆಟಿವ್ ಎನರ್ಜೀಸ್ ಆಗ್ಬೋದು, ಅಂತದಕ್ಕೂ ಕೂಡ ಪರಿಹಾರ ಉಂಟಾ ನಿಮ್ಮ ಹತ್ರ?
ಹ್ಞೂ. ನಮ್ಮ ಹತ್ರ ಏನೇ ಇರಲಿ, ಅವ್ರಿಗೆ ಏನೇ ಮೈಯಲ್ಲಿ ನೋವಿರಲಿ, ಮಾಟ ಮಂತ್ರ ಮಾಡಿರಲಿ, ಅವ್ರಿಗೆ ಏನೇ ಕೆಟ್ಟದ್ದು ಮಾಡಿರಲಿ, ಎಲ್ಲ ನಾವು ಇಲ್ಲಿ ತೆಗೆದು ತಡೆ ಹೊಡೆದು ಕಳಿಸ್ಕೊಡೋದು.
ಹಾ. ಓಕೆ ಸರ್, ಇಲ್ಲಿ ಕೆಲವರೆಲ್ಲ ನಾನು ನೋಡಿದೆ ಬಂದ್ರು ತುಂಬಾ ನೋವಿದೆ, ಕೆಲವರೆಲ್ಲ ರಾಡ್ ಹಿಡ್ಕೊಂಡು ಬಂದಿದ್ರಂತೆ ಸ್ಟಾರ್ಟಿಂಗ್ ಬಂದಾಗ.
ಹ್ಞೂ
ಬಟ್ ಇಲ್ಲಿಂದ ರಿಟರ್ನ್ ಹೋಗ್ಬೇಕಾದ್ರೆ ನಾನು ಇಂಡಿಪೆಂಡೆಂಟ್ ಆಗಿ ಆರಾಮಾಗಿ ನಡ್ಕೊಂಡು ಹೋದೆ ಮೇಡಮ್ ಅಂತ ಕೂಡ ಹೇಳ್ತಾ ಇದ್ರು.
ಹ್ಞೂ
ಸೊ ಎಷ್ಟು ದಿನದಲ್ಲಿ ನೀವು ಪರಿಹಾರ ಕೊಡ್ಬೋದು? ಒಂದ್ ದಿನ ಆಗುತ್ತಾ ಅಥವಾ ಒನ್ ಒನ್ ಅವರೇ ಮುಗಿದ ಪರಿಹಾರ ಕೊಡ್ತೀರಾ ಹೇಗೆ ಸರ್?
ನಾವು ಅರ್ಧ ಗಂಟೆಯಲ್ಲಿ ಪರಿಹಾರ ಕೊಡ್ತಾ ಇದ್ದೀರಲ್ಲ.
ಅರ್ಧ ಗಂಟೆಲೆ ಕ್ಲಿಯರ್ ಮಾಡ್ಕೊಡ್ತೀರಾ ಸರ್?
ಹಾಂ, ಮಾಡಿಕೊಡ್ತಾ ಇದ್ದೀರಿ.
ಸೊ ಇಷ್ಟೊತ್ತು ನಾವು ವಿಡಿಯೋದಲ್ಲೂ ನೋಡಿದ್ವಿ ಅದೆಲ್ಲ, ಜನರು ಹೋಗೋದು ಬರೋದೆಲ್ಲ ಅರ್ಧ ಗಂಟೆಲಿ ಪರಿಹಾರ ಆಗುತ್ತೆ ಸರ್.
ಹ್ಞೂ ಹ್ಞೂ ಆಗುತ್ತೆ ಅಮ್ಮ.
ಓಕೆ, ಈಗ ಆಲ್ರೆಡಿ ತುಂಬಾ ಜನ ಬರ್ತಿದಾರೆ ಹೋಗ್ತಿದಾರೆ ಸರ್, ಎಲ್ಲೆಲ್ಲಿಂದ ಬರ್
ಹಾಗೆಲ್ಲ ಕಾಲು ಬೆಂಡಿದ್ರೆ ಅರ್ಧ ಗಂಟೆಯಲ್ಲಿ ಆಗಲ್ಲ, ಅದು ಅವ್ರಿಗೆ ಅದು ನೋವು ಇದ್ದೇ ಇರ್ತದೆ ಸ್ವಲ್ಪ.
ಕಾಲು ಬೆಂಡಿದ್ದವ್ರ್ಕ ಪೂರ್ತಿ ಕ್ಲಿಯರ್ ಮಾಡೋಕ್ಕಾಗಲ್ಲ. ಹ್ಞೂ
ಓಕೆ ಸರ್, ಮತ್ತೆ ಕೆಲವರು ಬೇರೆ ಕಡೆ ಎಲ್ಲ ಏನಂತಾರೆ, ದುಡ್ಡು ಜಾಸ್ತಿ ತಗೋತಾರೆ, ಅದ್ ತಗೋತಾರೆ, ಇದ್ ತಗೋತಾರೆ. ಬೇರೆ ಕಡೆ ಸರ್, ನಿಮ್ದೇ ನಾನು ಹೇಳ್ತಿಲ್ಲ, ನಿಮ್ ಕಡೆ ಹೇಳೋದಾದ್ರೆ, ನಿಮ್ಮ ಹತ್ರ ಬರೋದಾದ್ರೆ ಹೇಗೆ?
ಆಯ್ತು ಆಯ್ತು ಆಯಿತು. ನನ್ನ ಹತ್ರ ಬರೋರ್ಗೆ ನಾನು ಎರಡೂವರೆ ಸಾವಿರ ತಗೊಂತೀನಿ.
ಓಕೆ
ಅವ್ರ ಕ ನೋವೆಲ್ಲ ಕಂಪ್ಲೀಟ್, ಎಲ್ಲ ಮೈಯಾಗ ಏನೇ ನೋವಿರಲಿ ಎಲ್ಲ ತೆಗಿತೀನಿ.
ಓಕೆ
ಅವ್ರ ತಡೆ ಹೊಡೆದು ಕಳಿಸ್ಕೊಡ್ತೀನಿ.
ಓಕೆ ಸರ್, ಮತ್ತೆ ಇವಾಗ ಜನರು ಆಲ್ರೆಡಿ ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ ಸರ್? ಈಗ ಯಾಕಂದ್ರೆ ಬೆಳಿಗ್ಗೆಯಿಂದ ತುಂಬಾನೇ ರಶ್ ಇತ್ತು, ಇವಾಗ ಸ್ವಲ್ಪ ಸಂಜೆ ಆಗ್ತಿದ್ದಂಗೆ ಕಡಿಮೆ ಆಗ್ತಾ ಇದೆ.
ಹ್ಞೂ
ಜನರು ಆಲ್ರೆಡಿ ಎಲ್ಲಿಂದ ಬರ್ತಿದ್ದಾರೆ ನಿಮ್ಮ ಆ, ಅವರ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳೋದಿಕ್ಕೆ?
ನಮ್ಮ ಚಿಂತಾಮಣಿ ಕಡೆಯಿಂದ ಈ ಕಡೆ ಬರ್ತಾರೆ, ಗೌರಿಬಿದನೂರು ಕಡೆಯಿಂದ ಬರ್ತಾರೆ, ಇತ್ತ ಕಡೆ ಬೆಂಗಳೂರಿಂದ ಬರ್ತಾರೆ, ಬೆಂಗಳೂರು ಕಡೆಯಿಂದ ಬರ್ತಾರೆ,
ಹಾ, ಓಕೆ ಹಾ ಹಾ ಓಕೆ
ಈ ದೊಡ್ಡಬಳ್ಳಾಪುರ ಕಡೆಯಿಂದನೂ ಬರ್ತಾರೆ. ಸುತ್ತು ಮೂರು ಮೂರು ಕಡೆಯಿಂದನೂ ಜನ ಮೂರು ನಾಲ್ಕು ಕಡೆಯಿಂದ ಬರ್ತಾರೆ.
ಹಾ ಸರ್, ಇವಾಗ ಓಕೆ ಸರ್, ತುಂಬಾ ದೂರದಿಂದ ಬರ್ತಾರೆ ಸರ್, ಅವ್ರು ಸ್ಟೇ ಆಗ್ಬೇಕಾಗುತ್ತೇನೋ, ಆ ತರದವರೆಲ್ಲ ಹೇಗೆ ಇಲ್ಲಿ ಸ್ಟೇ ಮಾಡೋದು? ಅದಕ್ಕೆ ಏನಾದ್ರು ಫೆಸಿಲಿಟಿ?
ಹಾಂ
ತುಂಬಾ ದೂರದಿಂದ ಬರ್ತಾರೆ ಸರ್, ಸಂಜೆ ಆಯ್ತು ಹೋಗೋದಿಕ್ಕಾಗಲ್ಲ, ಅಥವಾ ಇಲ್ಲ ಇವತ್ ನಂಗೆ ಆಗ್ಲ, ಇನ್ನೂ ಒಂದಿನ ಇದ್ದು ನಾನು ನಿಧಾನಕ್ಕೆ ಇನ್ ಸ್ವಲ್ಪ ತೋರ್ಸ್ಕೊಂಡು ಹೋಗ್ತೀನಿ ಅನ್ನೋರಿಗೆ ಯಾವ ತರ ಸಜೆಷನ್ಸ್ ಕೊಡ್ತೀರಾ?
ಹ್ಞೂ
ಅಂದ್ರೆ ಅವ್ರು ಸ್ಟೇ ಆಗೋದಕ್ಕೆ ಫೆಸಿಲಿಟೀಸ್?
ಅಲ್ಲ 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 ಅವ್ರಿಗೆ ಇಲ್ಲಿ ಇರೋಕ್ಕೂ ಸೌಕರ್ಯ ಇದೆ, ಉಳ್ಕೊಳ್ಳೋಕ್ಕೂ ಸೌಕರ್ಯ ಇದೆ.
ಓಕೆ, ಇಲ್ಲೂ ಉಳ್ಕೋಬಹುದು ಸರ್, ಅದಕ್ಕೂ ಫೆಸಿಲಿಟೀಸ್ ಇದೆ. ಹ್ಮ್
ಅಡುಗೆ ಮಾಡಿ ಇಕ್ಕಕ್ಕೂ ಬೇಕಾದ್ರೆ ಅವರು ಮಾಡ್ಕೊಬೋದು, ಇಲ್ಲ ಬೇರೆ ಯಾರಾದರೂ ಮಾಡಿಕ್ತಾರಮ್ಮ. ಅಷ್ಟು ಬಿಟ್ಟು ಅವ್ರಿಗೆ ಉಳ್ಕೊಳಕ್ಕೂ ಸೌಕರ್ಯ ಇದೆ.
ಓಕೆ
ಯಾರೂ ಇರ್ತಾರಲ್ಲ ನಮ್ಮ ಹತ್ರ, ಯಾರೂ ಇರಲ್ಲ.
ಹಾ
ಏನೋ ನೂರಕ್ಕೊಬ್ಬರು ಒಂದು ದಿವಸ ಎರಡು ದಿವಸ, ಈ ಒಂದು ದಿವಸ ನಮ್ಮ ಹತ್ರ ಒಂದು ರಾತ್ರಿ ಇದ್ದು ಬೆಳಗ್ಗೆ ಹೋಗ್ತಾರೆ.
ಓಕೆ
ಯಾರೋ ಒಬ್ಬೊಬ್ಬರು, ಯಾರೂ ಉಳ್ಕೊಳೋದೇ ಇಲ್ಲ, ಎಂದು ಉಳ್ಕೊಂಡಿಲ್ಲ. ಯಾರೋ ಒಂದು ಇವಾಗೊಂದು ಮೂವತ್ತು ನಲ್ವತ್ತು ಜನ ಉಳ್ಕೊಂಡಿರ್ಬೋದು ಅಷ್ಟೇ. ನಾನು ಮಾಡೋಕ್ಕಿದ್ದಾಗಿಂದ ನಾನು ಮೂರು ವರ್ಷದಿಂದ ಮಾಡ್ತಾಯಿದ್ದೀನಿ.
ಓಕೆ ಮೂರು ವರ್ಷದಿಂದ.
ಹ್ಞೂ ಮೂರು ವರ್ಷದಿಂದನೂ ಒಂದು ಮೂವತ್ತು ಜನ ಉಳ್ಕೊಂಡಿರ್ಬೋದು ಅಷ್ಟೇ ನಮ್ಮ ಹತ್ರ. ಯಾರೂ ಉಳ್ಕೊಳೋದೇ ಇಲ್ಲ, ಹೋಗ್ಬಿಡ್ತಾರೆ.
ಸರ್, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಹೇಗೆ ಕಾಂಟ್ಯಾಕ್ಟ್ ಮಾಡೋದು?
ಹ್ಞೂ
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ನಾವು ನಿಮ್ಮ ಹತ್ರ ಬರ್ಬೇಕು ಸರ್, ಹೇಗೆ?
ಹ್ಞೂ
ಸ್ಕ್ರೀನ್ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಓಕೆನಾ? ಅಡ್ರೆಸ್ ಇನ್ನೊಂದ್ಸರಿ ಹೇಳ್ಬಿಡಿ ಸರ್.
ಚಿಂತಾಮಣಿ ಕಡೆಯಿಂದ ಬರೋರು ನಂದಗುಡಿ ಇಳಿಬೇಕು, ಬೆಂಗಳೂರಿಂದ ಕಡೆ ಬಂದವರು ನಂದಗುಡಿ ಇಳಿಬೇಕು, ಚಿಕ್ಕಬಳ್ಳಾಪುರ ಕಡೆಯಿಂದ ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಕಡೆಯಿಂದ ಬರೋರು ಎಚ್ ಕ್ರಾಸ್ ಬಂದು ನಂದಗುಡಿಗೆ ಬರಬೇಕು, Kolar ಕಡೆಯಿಂದ ಬರೋರು ಎಚ್ ಕ್ರಾಸ್ ಬಂದು ನಂದಗುಡಿ ಇಳಿಬೇಕು.
Okay ಓಕೆ okay ಓಕೆ ಇನ್ನೂ ಜಾಸ್ತಿ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಸ್ಕ್ರೀನ್ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡ್ಬೇಕಲ್ಲ sir?
ಕಾಲ್ ಮಾಡ್ಬೋದು. ಹ್ಞೂ ನಂದಗುಡಿಗೆ ಬರ್ಬೇಕು ಎಲ್ಲಿಂದನೂ ಆಗಲಿ.
Okay, thank you sir. ಎಲ್ಲಿಂದ ಹೋದ್ರು ನಂದಗುಡಿಗೆ ಬಂದೇನೆ.
ನಂದು ನಡುವಿನಪುರ ನಮ್ಮೂರು, ನಮ್ಮೂರು ನಡುವಿನಪುರ.
ನಡುವಿನಪುರ ನಿಮ್ಮೂರು. ಓಕೆ.
ಹ್ಞೂ ನಮಸ್ತೆ ಅಮ್ಮ.
ಸರ್ ನಮಸ್ತೆ ಸರ್. ಸರ್, ಏನು ಸರ್ ಸ್ಟಾರ್ಟಿಂಗ್ ಅವ್ರು ತುಂಬ ನೋವು ಅಂತಿದ್ರು, ಇವಾಗ ರಿಲೀಫ್ ಇದೆ, ಆರಾಮಿದೆ ಅಂತ ಅನ್ನಿಸ್ತಿ ಅಂತ ಹೇಳ್ತಿದ್ದಾರೆ, ಹೇಗೆ ಸರ್ ಅದು?
ಅಮ್ಮ, ಅವ್ರಿಗೆ
ಹಾಂ,
ಒಂದು ಗ್ರಹ ಇತ್ತು.
ಓಕೆ
ಅವ್ರ ಮೈ ಮೇಲೆ ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇರಲ್ಲ, ಒಂದು ಸೈಡ್ಗೆ ಮಲಗ್ತಾಯಿದ್ರು.
ಓಕೆ ಹಾಂ ಸರ್.
ಇವರು ನಿಮ್ಮ ಹೆಸರೇನಮ್ಮ?
ಲತಾ.
ಲತಾ, ಯಾವ ಊರು?
ಬಿಜಿಪುರ ಸರ್.
ಬಿಜಿಪುರ, ಮಳವಳ್ಳಿ ತಾಲೂಕು,
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು.
ಮಳವಳ್ಳಿ ತಾಲೂಕು, ಮಂಡ್ಯ
ಬಿಜಿಪುರ.
ಬಿಜಿ
ಜಿಲ್ಲೆ, ಬಿಜಿಪುರದಿಂದ ಬಂದಿರೋದು ನೀವು.
ಹ್ಞೂ ಅವ್ರಿಗೆ ಪೂರ್ತಿ ಎಲ್ಲ ಮೈಯೆಲ್ಲ ನೋವಿತ್ತು.
ಓಕೆ ಓಕೆ.
ಅವ್ರಿಗೆ ಕಣ್ಣು, ತಲೆ, ಭುಜ, ಕತ್ತು
ಹಾಂ ಮೇಡಮ್, ಏನು ಸಮಸ್ಯೆ ಇತ್ತು ಆ್ಯಕ್ಚುಲಿ ನಿಮಗೆ? ಏನು ನೋವಿತ್ತು ಮೇಡಮ್?
ಬಾಡಿ ಎಲ್ಲ ಪೇನ್ ಇತ್ತು.
ಬಾಡಿ ಪೇಯ್ನ್ ಇತ್ತು, ಕಣ್ಣೂರಿ ಏನಾದರೂ ಇತ್ತಾ ನಿಮಗೆ?
ಇತ್ತು.
ಓಕೆ, ಹಾಂ ಸರ್.
ಎಲ್ಲ ನೋವು ಅವ್ರಿಗೆ ಇವಾಗ ಗ್ರಹ ಇತ್ತು. ಆ ಗ್ರಹ ಆಚೆ ಕ- ನೋವೆಲ್ಲ ತೆಗೆದ್ಬಿಟ್ಟು ಇವಾಗ ಆಚೆ ಕಳಿಸ್ತೀವಿ.
ಓಕೆ. ಓಕೆ.
ತಡೆನೂ ಒಂದು ಹೊಡ್ಕೊಡ್ತೀನಮ್ಮ. ನಾವು ತಡೆ ಹೊಡೆದು ಹ್ಞೂ ದೋಷ ನಿವಾರಣೆಗಲ್ಲ, ಅದು ಕೆಲವ್ರ ಮ್ಯಾಗ ಹಂಗೆ ಇದ್ಬಿಡ್ತದೆ, ತಿರ್ಗಿ ಬಂದ್ಬಿಡ್ತದೆ, ಅದಕ್ಕೆ ತಡೆ ಹೊಡ್ಕೊಡ್ತೀವಿ.
ಓಕೆ, ಅದೇ ದೃಷ್ಟಿದೋಷ ನಿವಾರಣೆಗೆ ಅಂತೇಳಿ. ಹಾಂ ಸರ್. ಹಾಂ. ಓಕೆ. ಓಕೆ ಮೇಡಮ್, ನಿಮ್ಗೆ ಇವಾಗ ಹೇಗೆ ಅನ್ನಿಸ್ತಿದೆ ಮೇಡಮ್?
ರಿಲೀ ರಿಲೀಫ್ ಅನಿಸ್ತಾ ಇದೆ.
ರಿಲೀಫ್ ಅನ್ನಿಸ್ತಾ ಇದೆಯಾ? ಈ ನೋವು
ಅನ್ನಿಸ್ತಾ ಇದೆ ಬೇಡಮ್ಮ, ಎಲ್ಲ ರಿಲೀಫ್ ಆಗಿದೆ ಬೇಡ.
ರಿಲೀಫ್ ಆಗಿದೆ.
ಮೇಡಮ್, ಆ್ಯಕ್ಚುಲಿ ನಿಮ್ಗೆ ಎಷ್ಟು ದಿನದಿಂದ ಈ ಥರ ಸಮಸ್ಯೆ ಇತ್ತು ಮೇಡಮ್? ಯಾವಾಗಿಂದ ಈ ಬಾಡಿ ಪೇಯ್ನ್ ಆಗ್ಬೋದು?
ನನಗೊಂದು ನಾಲ್ಕು ವರ್ಷದಿಂದ ಇದೆ.
ನಾಲ್ಕು ವರ್ಷದಿಂದ ತುಂಬ ಹಳೆ ನೋವು ಆಗಿದ್ರೆ ಇವಾಗ ಆರಾಮಂತ ಅನ್ನಿಸ್ತಿದೆ ಮೇಡಮ್?
ಹ್ಞೂ, ಆರಾಮಿದೆ, ಆಗಿದೆ.
ಆರಾಮಾಗಿದೆ ಕೂಡ. Okay okay madam, thank you.
ಹಾಂ, ಅಷ್ಟೇ.
ಎಲ್ಲಿಂದ ಬರ್ತಿದ್ದೀರಾ?
ಮೇಡಮ್ ಕೋಲಾರಿಂದ ಮೇಡಮ್.
ನಿಮ್ಮ ಹೆಸರು ಸರ್?
ವಿಕಾಸ್ ಅಂತ.
ಎಷ್ಟನೇ ಸರಿ ಇದು ಬರ್ತಾ ಇರೋದು ಸರ್?
ಇದು ಎರಡನೇ ಸತಿ ಮೇಡಮ್.
ಓಕೆ, ಸೆಕೆಂಡ್ ಟೈಮ್ ಬರ್ತಾ ಇದ್ದೀರಾ.
ಹಾಂ ಹೌದು ಮೇಡಮ್.
ಹೇಗಿದೆ ಸರ್ ನಿಮ್ಮ ಅನುಭವ?
ಎಲ್ಲ ಆರಾಮಾಗಿದೆ ಮೇಡಮ್. ಈಗ ಒಂದು ಸತಿಗೆ ಎಲ್ಲ ಕ್ಲಿಯರ್ ಆಗಿದೆ. ಅವ್ರು ಟೂ ಟೈಮ್ಸ್ ಬಂದು ಹೋಗಬೇಕು ದೇವಸ್ಥಾನಕ್ಕೆ ಅಂದರು, ಅದಕ್ಕೆ ಎರಡನೇ ಬಾರಿ ಈಗ ಬಂದಿದ್ದೀರಿ.
ಓಕೆ.
ಮತ್ತೆ ಇನ್ನು ಮತ್ತೊಂದು ಬಾರಿ ಬಂದರೆ ಮುಗಿಯುತ್ತೆ.
ಓಕೆ, ಏನಾದರೂ ಮತ್ತೆ ಸಾಮಾನ್ಯವಾಗಿ ವಿಡಿಯೋದಲ್ಲಿ ನಾವು ನೋಡ್ದಂಗೆ ಸರ್, ಒಂದ್ಸರಿ ಬಂದ್ರೆ ಸಾಕು ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ, ಪ್ರತಿ ವಾರ ಬರಂಗಿಲ್ಲ ಅಂತಾನು ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್ ಪ್ರತಿ ವಾರ ಏನು ಬರೋಂಗಿಲ್ಲ. ಬರೋರಿಗೆ ಅವ್ರು ಯಾರಿಗೆ ಅವ್ರ ಇಂಟ್ರೆಸ್ಟ್ ಮತ್ತು ಅವ್ರಿಗೆ ಏನಾನ ತೊಂದರೆ ಇದ್ದರೆ ಟೂ ಟೈಮ್ಸ್ ಅವರೇ ಹೇಳ್ತಾರೆ.
ಅವ್ರ interest. ಹಾ.
ಬರಬೇಕಾಗಿದ್ರೆ ಬರೀ ಟೂ ಟೈಮ್ಸ್ ಅಷ್ಟೇ. ಬಂದರೆ ಏನು ಅಮೌಂಟ್ ಏನು ಕೇಳೋದಿಲ್ಲ.
Okay
first ಏನು ಒಂದು ಒಂದು ಬಾರಿ ಏನು ಕೊಡ್ತೀರೋ ಅದೇನೆ. ಏನನ್ನ ಕಟ್ಟು ಗಿಟ್ಟು ಓಡಿಸ್ಬೇಕು ಅಂದರೆ ಮತ್ತೊಂದು ಐನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಷ್ಟೇ ಮೇಡಮ್.
okay okay. So amount ವಿಷಯದಲ್ಲಿ ಬಂದ್ರೆ ಯಾವ ಏನು ಡಿಮ್ಯಾಂಡ್ ಮಾಡೋದಾಗ್ಬೋದು ಆ ಥರದ್ದೆಲ್ಲ ಏನೂ ಇಲ್ಲ ಸರ್.
ಹಾಂ, ಆ ಥರ ಇಲ್ಲ, ಆ ಥರ ಏನಿಲ್ಲ ಮೇಡಮ್ ಅಮೌಂಟ್ ವಿಚಾರ.
ಸಾಮಾನ್ಯವಾಗಿ ಏನು ಜಾಸ್ತಿ ಕೋಟಿಯಾಧಿಪತಿಗಳು ಕೂಡ ಆರಾಮಾಗಿ ಇಲ್ಲಿ ಬಂದು ಮಾಡಿಸ್ಕೊಂಡು ಹೋಗ್ಬೋದು, ತುಂಬಾ ಬಡವರು ಕೂಡ ಇಲ್ಲಿ ಬಂದು ಅವ್ರ ಸಮಸ್ಯೆ ಪರಿಹಾರ ಕಂಡ್ಕೊಂಡು ಹೋಗ್ಬೋದು.
ಹ್ಞೂ, ಮಾಡಿಸ್ ಮಾಡಿಸ್ಕೊಂಡು ಹೋಗ್ಬೋದು ಹೋಗ್ಬೋದು.
ಓಕೆ ಓಕೆ ಸರ್, ಜನರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಜನಕ್ಕೆ ಏನು ಹೇಳೋಕೆ ಇಷ್ಟ ಅಂದರೆ, ಡಾಕ್ಟ್ರಿಗಿಂತ ಈ ಥರ ಏನೇ ಆಗಿದ್ರು ಡಾಕ್ಟ್ರಲ್ಲಿ ವಾಸಿ ಆಗದೆ ಇರೋ, ವೈದ್ಯಕೀಯರಲ್ಲಿ ವಾಸಿ ಆಗದೆ ಅಂತ ಕಾಯಿಲೆಗಳು ಇಲ್ಲೆಲ್ಲನೂ ವಾಸಿ ಆಗುತ್ತೆ ಮೇಡಮ್. ಅದೊಂದು ಮಾತ್ರ ನಮಗೆ ಅನುಭವ ಆಗಿದೆ.
ಓಕೆ.
ನಾವೇನು ಮತ್ತೆ ಇಲ್ಲಿ ಕೂತ್ಕೊಂಡಾಗ ನಾವೇನು ಬಾಯ್ಬಿಟ್ಟು ಹೇಳೋಷ್ಟಿಲ್ಲ, ಬರೀ ಹೆಸರು ಕೇಳ್ತಾರೆ.
ಹಾ ಹಾ.
ನಿಮ್ಗೆ ಏನೇನು ತೊಂದರೆ ಇದೆ ಅಂತ ಅವರೇ ಮ ತಲೆಯಿಂದ ಹಿಡಿದು ಕಾಲು ಹೆಬ್ಬೆರಳು ಗಂಟೆ ಅವರೇ ಹೇಳ್ತಾರೆ ಮೇಡಮ್. ಇಲ್ಲಿ ಇದೇ ನೋವಿದೆ, ಹಿಂಗಿದೆ ಹಿಂಗಿದೆ ಅಂತ ಅವರೇ ಪ್ರತಿಯೊಂದು ವಿವರಣೆಯಾಗಿ ಹೇಳಿ ಅದನ್ನು ವಾಸಿ ಮಾಡಿ ಕೊಡ್ತಾರೆ. ಅಲ್ಲೇ ಕ್ಷಣ ಒಂದು ಐದು ನಿಮಿಷದಲ್ಲಿ ಅಲ್ಲೇ ವಾಸಿ ಮಾಡಿ ಕೊಡ್ತಾರೆ.
ಓಕೆ.
ನಾವು ಇಲ್ಲಿ ಬರೋಕೆ ಮೂಲ ಕಾರಣ ಏನು ಅಂದರೆ, ಕೂತ್ಕೊಂಡಿರೋನ್ಗೆ ಕಾಲು ಹೆಜ್ಜೆ ಊರಕ್ಕೆ ಆಗ್ತಿದ್ದಿಲ್ಲ. ಡಾಕ್ಟರ್ ಹತ್ರ ಎಲ್ಲ ತೋರಿಸಿದಾಗ ಅವರು ಏನು ಪ್ರಾಬ್ಲಮ್ ಇಲ್ಲ, ಲೆಗ್ಮೆಂಟ್ ಸೈಡ್ಗೆ ಬಂದಿದೆ ಅಂದರು. ಒನ್ ಮಂತಿಂದ ನೀ ಬೆಲ್ಟ್ದು ರಾಡ್ ಹಾಕೊಂಡು ಓಡಾಡ್ತಿದ್ದೆ, ಕಾಲು ನಡೆಯಕ್ಕೆ ಆಗ್ತಿದ್ದಿಲ್ಲ. ಹಂಗೆ ಇಲ್ಲಿಗೆ ಬಂದಮೇಲೆ ಬೆಲ್ಟ್ ಅವತ್ತೇ ಇಲ್ಲೇ ತೆಗೆದು ಇಲ್ಲೇ ವಾಸಿ ಮಾಡಿದ್ದಾರೆ. ಅವತ್ತಿಂದ ಆರಾಮ ಮಡ್ಚಕ್ಕೆ ಓಡಾಡೋದಕ್ಕೆ ಎಲ್ಲ ಅನುಕೂಲ ಆಗಿದ್ದೀನಿ. ಯಾವುದೇ ಥರ ತೊಂದರೆ ಇಲ್ಲ ಈಗ ಕಾಲಲ್ಲಿ.
ಅಮ್ಮ ನಮಸ್ತೆ ಅಮ್ಮ.
ಹಾಂ, ನಮಸ್ತೆ.
ಎಲ್ಲಿಂದ ಬರ್ತಿರೋದು ನೀವು?
ಮಾಲೂರಿಂದ.
ಮಾಲೂರಿಂದ. ಏನು ಸಮಸ್ಯೆ ಇತ್ತು?
ತಲೆನೋವು, ಸೊಂಟ ನೋವು, ಕಾಲು ನೋವು,
ಹಾಂ. ಓಕೆ.
ಭುಜ ನೋವು, ಕತ್ತು ನೋವು.
ಭುಜ ನೋವು, ಕತ್ತು ನೋವು, ಕಣ್ಣು.
ಹಾಂ, ಎಷ್ಟು ಎಷ್ಟು ವರ್ಷದಿಂದ ಇತ್ತು ಈ ನೋವುಗಳೆಲ್ಲ? ಎಷ್ಟು ವರ್ಷದಿಂದ ಇದೆ ನಿಮಗೆ?
ನಮ್ಗೆ ಸುಮಾರು ದಿನದಿಂದ ಐತೆ.
ಸುಮಾರು ದಿನದಿಂದ ಇದೆ. ಹೆಂಗೆ ತಿಳ್ಕೊಂಡ್ರಿ ನೀವು?
ಅಲ್ಲಮ್ಮ, ಎಷ್ಟು ವರ್ಷದಿಂದ ಅಂತ ಹೇಳಮ್ಮ, ದಿನ ಅಂದರೆ ಆಗಲ್ಲ.
ಯಾ ಯಾವ ಊರಿಂದ ಬಂದಿರೋದು ನೀವು?
ಹ್ಞೂ, ಒಂದೆರಡು ವರ್ಷದಿಂದ ಐತೆ.
ಓಕೆ, ಯಾವ ಊರಿಂದ ಬಂದಿರೋದು ನೀವು?
ಮಾಲು.
ಮಾಲೂರಿಂದ.
ಮಾಲೂರಿಂದ. ಹೆಂಗೆ ಗೊತ್ತಾಯ್ತು ನಿಮಗೆ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ?
ಫೇಸ್ಬುಕ್ಕಲ್ಲಿ.
ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಂಡ್ ಬಂದ್ರಾ?
ಹ್ಞೂ ಹ್ಞೂ.
ಸರ್ ನಮಸ್ತೆ ಸರ್, ಎಲ್ಲಿಂದ ಬರ್ದಿರೋದು ನೀವು?
ನಮಸ್ತೆ. ನಾವು ಗೌರಿಬಿದನೂರಿಂದ.
ಗೌರಿಬಿದನೂರಿಂದ. ನಿಮ್ಮ ಹೆಸರು ಸರ್?
ರಮೇಶ್ ಅಂತ.
ಆಕ್ಚುಲಿ ಏನ್ ಸಮಸ್ಯೆ ಇತ್ತು ನಿಮಗೆ?
ಮೈ ಕೈ ನೋವು, ಕಾಲು ನೋವು, ಕಣ್ಣುರಿ, ಭುಜ ನೋವು ಎಲ್ಲ ಇತ್ತು.
ಹಾ, ಓಕೆ. ಹ್ಮ್ ಎಷ್ಟು ವರ್ಷದಿಂದ ಸರ್ ಈ ತರ ನೋವುಗಳಿತ್ತು?
ಇವಾಗ ಒಂದು ನಾಲ್ಕು ವರ್ಷದಿಂದ.
ಓಕೆ, ಈಗ ಸರ್ ನಿಮ್ಗೆ ಚೆಕ್ ಮಾಡಿದ್ರು, ಒಂದಷ್ಟು ಸಜೆಷನ್ಸ್ ಎಲ್ಲ ಮಾಡಿ ಕೊಟ್ರಲ್ವಾ, ಹೇಗೆ ಅನಿಸ್ತಿದೆ ನಿಮ್ಗೆ ಇವಾಗ?
ಇವಾಗೆಲ್ಲ ಕಡಿಮೆ ಅನಿಸ್ತು.
ಅನ್ನಿಸ್ತದೆ ಬೇಡ, ಆಗಿದೆ,
ಎಲ್ಲ ಕಡಿಮೆ ಆಗಿದೆ.
ಹೇಗಿದೆ ಸರ್ ಇವಾಗ ನಿಮ್ಗೆ?
ಇದೇ ಬಂದಿರೋದು.
ಇವಾಗ ಕಡಿಮೆ ಆಗಿದೆ.
ಕಡಿಮೆ ಆಗಿದ್ಯಾ?
ಹಾಂ.
ಓಕೆ ಸರ್, ಹೊಸದಾಗಿ ಬರುವಂತವ್ರಿಗೆ ಬೇರೆಯವ್ರಿಗೆ ಎಷ್ಟೊಂದ್ ಜನ ಆಯುರ್ವೇದಿಕ್ ಸೆಂಟರ್ಸ್ ಆಗ್ಬೋದು, ಹಾಸ್ಪಿಟಲ್ಸ್ ಆಗ್ಬೋದು, ಇನ್ನು ಕೆಲವೊಂದ್ ಕಡೆ ಹೋಗಿ ದುಡ್ಡು ಕಳ್ಕೊಂಡಿರೋದಾಗಿರ್ಬೋದು, ಹೋಗಿ ಏನು ಕೆಲಸ ಆಗಿರೋದಿಲ್ಲ ಸರ್, ಅಂತವ್ರಿಗೆ ಏನ್ ಸಜೆಸ್ಟ್ ಮಾಡ್ತೀರಾ ಬೇರೆ ಜನರಿಗೆ?
ನೋಡಿ ಬರಲಿ ಅಂತ ಎಲ್ಲ.
ಸೊ ಎಲ್ಲಾ ಕಡೆ ಪ್ರಯತ್ನ ಮಾಡಿರ್ತೀರಾ, ಇಲ್ಲಿಗೆ ಒಂದ್ಸರಿ ಬನ್ನಿ, ಕೊನೆ ಪ್ರಯತ್ನ ಅನ್ಕೊಂಡ್ ಬನ್ನಿ, ಖಂಡಿತ ನಿಮ್ಗೆ ಸಜೆಷನ್ ಸಿಗತ್ತೆ ಅಂತ ಹೇಳ್ತೀರಾ.
ಹಾಂ, ಬಂದು ಹೋಗಿ. ಹಾಂ, ಖಂಡಿತ ಖಂಡಿತ. ಹ್ಞೂ.
ಓಕೆ ಸರ್, ಮೇಡಮ್ ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಸುಮಾ ಅಂತ.
ಎಲ್ಲಿಂದ ಬರ್ತಿರೋದು?
ನಾವು ತುಮಕೂರು, ತುಮಕೂರಿಂದ ಆ ಕಡೆ ಒಂದು ಹಳ್ಳಿ ಪಕ್ಕ. ಹಾಂ,
ಓಕೆ, ಹೇಗ್ ಬಂದ್ರಿ ಮೇಡಮ್ ಅಷ್ಟು ದೂರದಿಂದ ಇಲ್ಲಿಗೆ? ಹೇಗ್ ಕಾಂಟ್ಯಾಕ್ಟ್ ಆಯ್ತು?
ಇದು ಫೇಸ್ಬುಕ್ಕಲ್ಲೆಲ್ಲ ಬರ್ತಾ ಇತ್ತು ನ್ಯೂಸು, ಅದನ್ನು ನೋಡ್ಕೊಂಡು ನಂಬರ್ ತಗೊಂಡು ಅವ್ರಿಗೆ ಫೋನ್ ಮಾಡಿದ್ವಿ, ಅಡ್ರೆಸ್ ಹೇಳಿದ್ರು, ಮತ್ತು ಇವತ್ತು ಬಂದ್ವಿ.
ಓಕೆ, ಹಾ, ಓಕೆ, ಹ್ಮ್, ಓಕೆ ಓಕೆ ಮೇಡಮ್, ಆಕ್ಚುಲಿ ನಾನು ನೋಡ್ತಿದ್ದಂಗೆ ನಿಮ್ಮ ಮಾವನವರು ಮತ್ತೆ ನೀವಿಬ್ರು ಕೂಡ ಏನೋ ಸಮಸ್ಯೆಗಳು ಹೇಳ್ಕೊತಾ ಇದ್ರಿ. ಆ, ಏನ್ ಸಮಸ್ಯೆ ಇತ್ತು ಮ್ಯಾಮ್, ಹೀಗೆ ಹೇಗಿದೆ?
ನಮ್ಮ ಮಾವನಿಗೆ ಮಂಡಿ ನೋವು ತುಂಬ ವರ್ಷಗಳಿಂದಲೇ ಮಂಡಿ ನೋವಿತ್ತು.
ಓಕೆ, ಹಾ ಹಾ
ತುಂಬ ಹಾಸ್ಪಿಟ್ಲಿಗೆಲ್ಲ ತುಂಬಾ ತೋರಿಸಿದ್ದೀವಿ, ಮೆಡಿಷನ್ ಆಗಲಿ ಅವ್ರು ಹೇಳಿದ್ದೆಲ್ಲ ಮಾಡಿದ್ದೀವಿ, ಕಡಿಮೆನೇ ಆಗಿರಲಿಲ್ಲ.
ಹಾ, ಓಕೆ
ಟ್ಯಾಬ್ಲೆಟ್ ತೊಗೊಂಡಾಗ ಸ್ವಲ್ಪ ಟೆಂಪರವರಿಗೆ ಕಡಿಮೆ ಆಗ್ತಾಯಿತ್ತು, ಮತ್ತು ಅದು ಮಾತ್ರೆ ಟೆಂಪರ್ ಕಡಿಮೆ ಆಗಿದ ತಕ್ಷಣಕ್ಕೆ ಮತ್ತೆ ಕಾಲು ನೋವೆಲ್ಲ ಸ್ಟಾರ್ಟ್ ಆಗ್ತಾಯಿತ್ತು.
ಓಕೆ ಓಕೆ
ಅದೇ ಇವಾಗ ಬಂದಿದ್ದೀವಿ.
ಮೇಡಮ್,
ಏನು ಕಾಲು ನೋವು ಇಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳಿದ್ರು ನಮ್ಮ ಮಾವ.
ಓಕೆ,
ಏನು ತೊಂದರೆ ಇಲ್ಲ, ಈಗ ಕರೆಕ್ಟಾಗಿ ಚೆನ್ನಾಗಿದ್ದೀನಿ ಅಂತ ಹೇಳಿದ್ರು.
ನಿಮ್ಗೆ ಹೇಗಿದೆ ಮೇಡಮ್? ನೀವು ಕೂಡ ತೋರಿಸ್ಕೋತಾ ಇದ್ರಿ.
ನನಗೆ ತಲೆನೋವು, ತುಂಬ ತಲೆನೋವು ಬರ್ತಾಯಿತ್ತು ನನಗೂ. ಮತ್ತು ಕಣ್ಣು ಪ್ರಾಬ್ಲಮ್ ಐತೆ ಅಂತ ಅದೆಲ್ಲ ತೋರಿಸಿ ಕನ್ನಡಕ ಎಲ್ಲ ತಗೊಂಡು ಯಾ ಹೇಳಿದ್ದೆಲ್ಲ ಹಾಸ್ಪಿಟ್ಲಿಗೆ ತೋರಿಸಿದ್ವಿ, ಮತ್ತು ಏನು ಕಡಿಮೆ ಆಗಲಿಲ್ಲ, ಟೆಂಪರವರಿಗೆ ಅಷ್ಟೇ ಕಡಿಮೆ ಆಯ್ತಾಯಿತ್ತು.
ಓಕೆ,
ಅದೇ ಇಲ್ಲಿ ತೋರಿಸಿದ್ವಿ, ಈಗ ನನಗೆ ಸ್ವಲ್ಪ ಬೆಟರ್ ಅನ್ನಿಸ್ತೈತೆ.
ಬೆಟರ್ ಅನಿಸ್ತಿದೆ. ಓಕೆ
ಚೆನ್ನಾಗಿ ಪರವಾಗಿಲ್ಲ, ನನಗೇನು ನೋವು ಅಂತ ಅನ್ನಿಸ್ತಾ ಇಲ್ಲ, ಆರಾಮ ಆರಾಮ ಫೀಲ್ ಆಯ್ತೈತೆ.
ಓಕೆ
ಮೊದಲು ತುಂಬ ತಲೆನೋವೆಲ್ಲ ಇತ್ತು, ಈಗೇನು ಆ ಥರ ಏನೂ ಅನ್ನಿಸ್ತಾ ಇಲ್ಲ.
ಓಕೆ ಓಕೆ, ಹೊಸದಾಗಿ ಬರೋರ್ಗೆ ಏನ್ ಸಜೆಸ್ಟ್ ಮಾಡ್ತೀರಾ? ಯಾಕಂದ್ರೆ ತುಂಬಾ ಹಾಸ್ಪಿಟಲ್ಸ್ ಆಗ್ಬೋದು, ಆಯುರ್ವೇದಿಕ್ ಸೆಂಟರ್ಸ್ ಆಗ್ಬೋದು, ಇನ್ನು ಬೇರೆ ಕಡೆ ಎಲ್ಲ ಹೋಗಿ ದುಡ್ಡು ಕಳ್ಕೊಂಡಿರೋದಾಗ್ಬೋದು, ಹೋಗಿ ಸುಮ್ನೆ ಟೈಮ್ ವೇಸ್ಟ್ ಆಯ್ತು, ಕೆಲಸ ಆಗ್ಲಿಲ್ಲ ಅನ್ನೋ ತರ ಇರುತ್ತೆ. ಸೊ ಅಂತವ್ರಿಗೆ ಏನ್ ಸಜೆಸ್ಟ್ ಮಾಡ್ತೀರಾ?
ಅಲ್ಲೆಲ್ಲ ಖರ್ಚು ಮಾಡ್ತೀರಾ, ಮತ್ತು ಇಲ್ಲಿ ಒಂದ್ಸಲ ಬಂದು ನೋಡಿ ನಿಮ್ಗೆ ಹೇಗೆ ಅನಿಸುತ್ತೆ ಅನ್ನೋದು ಗೊತ್ತಾಗುತ್ತೆ. ಎಲ್ಲೆಲ್ಲೋ ದುಡ್ಡು ಕಳೀತೀರಾ, ಎಲ್ಲೆಲ್ಲೋ ಹೋಗ್ತೀರಾ, ಎಷ್ಟೆಷ್ಟು ದೂರ ಹೇಳ್ತಾರೆ ಅಷ್ಟಷ್ಟು ದೂರ ಎಲ್ಲ ಹೋಗ್ತೀರಾ.
ಓಕೆ,
ಇಲ್ಲೂ ಒಂದ್ಸಲ ಬನ್ನಿ, ನಿಮ್ಗೆ ಹೇಗೆ ಅನ್ಸುತ್ತೆ ನೋಡಿ. ನೀವು ನಿಮಗೂ ಹುಷಾರಾಗ್ಬೋದು, ಹುಷಾರಾಗುತ್ತೆ ಅಂತ ಅನಿಸುತ್ತೆ.
ಸೊ ನಿಮ್ಗೆ ಹುಷಾರಾಗಿದೆ, ನೀವು ಬನ್ನಿ, ನಿಮ್ಗೂ ಆಗತ್ತೆ.
ನನ್ಗೆ ಹುಷಾರಾಗಿದೆ, ನೀವು ಬನ್ನಿ, ನಿಮಗೂ ಹುಷಾರಾಗುತ್ತೆ. ಆಗುತ್ತೆ ಆಗುತ್ತೆ ಕನ್ಫರ್ಮಾಗಿ ನನಗಾಗಿದೆ, ನಿಮಗೂ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ. ಎಲ್ಲೆಲ್ಲೋ ಹಾಸ್ಪಿಟ್ಲಿಗೆ ಅಷ್ಟು ದೂರ ಇಷ್ಟು ದೂರ ಇಂಜೆಕ್ಷನ್ನು ಮೆಡಿಷನ್ನು ಎಲ್ಲ ತಗೋತಾ ಇರ್ತೀರ.
ಇವನ್ ಕೆಲವೊಂದ್ಸಲ ಆಪರೇಷನ್ಸ್ ಕೂಡ ಸರ್ಜರಿ ಮಾಡ್ಬೇಕು.
ಹಾಂ ಆಪ್ರೆ ಹಾಂ ಆಪ್ರೇಷನ್ನು ಅದೆಲ್ಲ ಹೇಳ್ತಾರೆ. ಇದು ಎಂತ ಇಲ್ಲ, ಐದೇ ನಿಮಿಷಕ್ಕೆ ನಮ್ಮ ಕಣ್ಮುಂದೆ ಹೇಳ್ತಾರೆ. ಮತ್ತು ನಮಗೆ ನಮ್ಮ ಕಣ್ಮುಂದೆ ಇದು ಮಾಡ್ತಾರೆ.
ನಿಮ್ಮ ಹೆಸರು?
ರಿಷಿಕಾಂತ್.
ಎಲ್ಲಿಂದ ಬಂದಿರೋದು?
ನಾವು ದೊಡ್ಡಬಳ್ಳಾಪುರ.
ಓಕೆ, ಏನ್ ಸಮಸ್ಯೆ ಇತ್ತು, ಹೇಗೆ?
ನಮ್ಮ ಅತ್ತೆಗೆ ನಡಿಯಕ್ ಆಗ್ತಿರ್ಲಿಲ್ಲ, ಕೈ ಎತ್ತಕ್ ಆಗ್ತಿರ್ಲಿಲ್ಲ, ಸ್ಟ್ರೋಕ್ ಆಗಿತ್ತು.
ಓಕೆ ಓಕೆ.
ಇಲ್ಲಿಗೆ ಬಂದ್ಮೇಲಿಂದ ಅವರೇ ನಡ್ಕೊಂಡ್ ಬಂದ್ರು, ಎಲ್ಲ ಅವ್ರ ಕೈಯೆಲ್ಲ ಎತ್ತಿದ್ರು ಇಲ್ಲಿ ಬಂದ್ಮೇಲಿಂದ.
ಸ್ಟ್ರೋಕ್ ಆಗಿತ್ತು, ಇಲ್ಲಿ ಬಂದ್ಮೇಲೆ ಸ್ವಲ್ಪ ಕಿ- ಸ್ವಲ್ಪ ಅನ್ನೋದ್ಕಿಂತ ಕ್ಯೂರ್ ಆಗಿದ್ಯಾ ಕಂಪ್ಲೀಟ್ ಆಗಿ?
ಆಗಿತ್ತು.
ಓಕೆ, ಹೊಸ್ದಾಗ್ ಬರೋರ್ಗೆ ಏನ್ ಸಜೆಸ್ಟ್ ಮಾಡ್ತೀರಾ? ಈಗ ನಿಮ್ಮ ಅತ್ತೆಯವ್ರಿಗೆ ಈಗ ಅದು ಸ್ವಲ್ಪ ಕ್ಯೂರ್ ಆಗಿದೆ, ಸ್ವಲ್ಪ ಅಲ್ಲ ಕ್ಯೂರ್ ಆಗಿದೆ ಅಲ್ವಾ? ಸೊ ಹೊಸ್ದಾಗ್ ಬರೋರ್ಗೆ ಏನ್ ಸಜೆಷನ್ ಕೊಡ್ತೀರಾ?
ಇಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ.
ನಂಬಿಕೆ ಇಟ್ಟು ಬನ್ನಿ ಅಂತ ಹೇಳ್ತೀರಾ?
ಹ್ಮ್.
Okay, thank you.